ನಮಸ್ಕಾರ ನಮ್ಮ ಕರ್ನಾಟಕದ ಮಂದಿಗೆ, welcome to my YouTube channel. ಮೊದಲನೇದಾಗಿ ಬಹಳ ದಿನಗಳ ನಂತರ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನು ಮುಂದೆಲ್ಲರಿಗೂ ಮಾಹಿತಿ ದೊರಕಿಸುವಂಥ ವಿಡಿಯೋಗಳು ಬರ್ತಾ ಇರ್ತವೆ. ಹಾಗಿದ್ರೆ ಏನಂತ ವಿಷಯ ನೋಡೋಣ ಬನ್ನಿ. ನಿಮಗೆ ತಮ್ನೇಲ್ ನೋಡಿದ ಮೇಲೆ ಅನಿಸಿರಬೇಕು ಏನಿದು ಅಂತ. ಅಂದರೆ ICICI bank August 1ರಿಂದ UPI ಶುಲ್ಕಗಳಿಗೆ ಶುಲ್ಕ ವಿಧಿಸಲು ಮುಂದಾಗಿದೆ. ಹೌದು, ಏನಿದು ಶುಲ್ಕ ಎಂದರೆ UPI ಮಾಡುವ ಪ್ರತಿ ಗ್ರಾಹಕರಿಗೂ ಇಂತಿಷ್ಟು ಚಾರ್ಜ್ ಮಾಡಲಾಗುತ್ತಿದೆ ICICI bank. ಇದೆಲ್ಲ ಹೇಗೆ ಚಾರ್ಜ್ ಹಾಕುತ್ತಾರೆ ಎಂಬುದನ್ನು ನೋಡೋಣ ಈಗ. ಎಲ್ಲರ ತಲೆನೋವಿಗೆ ಕಾರಣವಾದ ಈ ಶಾಕ್ ರಾಜ್ಯ ಸರ್ಕಾರ ತೆರಿಗೆ ಹಾಕುವುದು ಕಡ್ಡಾಯ ಎಂದು ಹೇಳಿತ್ತು. ಅದರಂತೆ ICICI bank ತೆಗೆದುಕೊಂಡ ನಿರ್ಧಾರ ಎಲ್ಲ ICICI ಗ್ರಾಹಕರಿಗೂ ಆಘಾತ ತಂದಿದೆ. ICICI bank ಯಾವ ರೀತಿ ಶುಲ್ಕ ವಿಧಿಸಲು ಮುಂದಾಗಿದೆ ಎಂದರೆ, ICICI ಬ್ಯಾಂಕ್ನಲ್ಲಿ ಎಸ್ಕ್ರೋ ಖಾತೆ ಹೊಂದಿರುವ PAಗಳಿಗೆ ಪ್ರತಿ ವಹಿವಾಟಿಗೂ 0.02 ಶುಲ್ಕ, ಅಂದರೆ ಗರಿಷ್ಠ ₹6 ವಿಧಿಸಲು ಮುಂದಾಗಿದೆ. ಮತ್ತು ಎಸ್ಕ್ರೋ ಖಾತೆ ಇಲ್ಲದ PAಗಳಿಗೆ 0.04 ಶುಲ್ಕ ವಿಧಿಸಲಾಗುತ್ತದೆ, ಅಂದರೆ ₹10 ವಿಧಿಸಲು ಮುಂದಾಗಿದೆ. ನಿಮಗೆಲ್ಲ ಒಂದು ಡೌಟ್ ಬಂದಿರ್ಬೋದು, ಏನಿದೆ ಎಸ್ಕ್ರೋ ಖಾತೆ ಎಂಬುದು. ಎಸ್ಕ್ರೋ ಖಾತೆ ಅಂದರೆ ನಿಮ್ಮ ಆಸ್ತಿಗಳನ್ನು ಮತ್ತು ನಿಮ್ಮ ಹಣವನ್ನು ಸುರಕ್ಷಿತವಾಗಿ ಇಡಲು ಈ ಖಾತೆ ತೆರೆದಿರುತ್ತಾರೆ. ಹಾಗೆಯೇ ವ್ಯಾಪಾರಿಗಳು ICICI bank ಖಾತೆಗೆ ನೇರವಾಗಿ ಪಾವತಿ ಮಾಡಿದರೆ ಯಾವುದೇ ಶುಲ್ಕ ವಿಧಿಸಲಾಗುವುದಿಲ್ಲ. ಯಾವ ರೀತಿ ಎಂದರೆ, Yes Bank and Axis Bank ಕಳೆದ 10 ತಿಂಗಳುಗಳಿಂದ PAಗಳಿಂದ UPI ವಹಿವಾಟುಗಳಿಗೆ ಶುಲ್ಕ ವಿಧಿಸುತ್ತಿದೆ. ಅದನ್ನು ಬಿಟ್ಟರೆ ಮತ್ತೆ ಯಾವುದೇ ವಹಿವಾಟುಗಳಿಗೆ ಶುಲ್ಕ ವಿಧಿಸುವುದಿಲ್ಲ ICICI bank. ಇದಾಗಿತ್ತು ಇಂದಿನ ವಿಡಿಯೋ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ವಿಡಿಯೋಗಳು ಬರ್ತಾ ಇರುತ್ತವೆ. ಹಾಗೆ ಎಲ್ಲರೂ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನೀಡಿ. ಧನ್ಯವಾದಗಳು.